ಹೊರಗಡೆ ಎಲ್ಲ ಮಾತಾಡ್ತಾರೆ, ಯಾಕೋ ಈ ನಡುವೆ ಅಲುಗಾಡ್ತಾ ಇದೆ ಸ್ವಲ್ಪ ಅಂತ.
ಈ ನಿಮ್ಮ ಭ್ರಮೆ,
ಸಭಾಪ ನಾಳೆಯಿಂದ ಬಹಳ ಚರ್ಚೆ ಆಗ್ಬೋದು.
ರಾಜಕೀಯ ಭ್ರಮೆ.
ಸರ್, ಅಲುಗಾಡ್ಸೋರು ನಮ್ಮಲ್ಲಿ ಯಾರು ಇಲ್ಲ, ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ.
ಆ ಈಗ
ನಾವು ನಿಮ್ಮನ್ನು ಫ್ರೀ ಬಿಟ್ಬಿಟ್ಟಿದೀವಿ.
ಅದೇ ಮತ್ತೆ ಇವನ್ ಯಾಕೆ ಎಕ್ಸ್ಪೆಲ್ ಮಾಡಿದ್ರಿ ಯತ್ನಾಳ್ ಅವ್ರನ್ನ?
ಯಾರನ್ನು ಸರ್? ಅದು ನಮ್ಮ ನಮ್ಮ ಪಕ್ಷದ ಒಳಗಡೆ ವಿಷಯ
ಅದು ಪಾರ್ಟಿದು
ಅಲ್ಲ, ಅವ್ರು ಯಾಕೆ ಮಾಡಿದ್ರಿ?
ಅಲ್ಲ, ಅದು ಪಕ್ಷದ ಒಳಗಡೆ ವಿಷಯ.
ಅವರ ಅವರ ಶಾಸಕ ಅವರ ಶಾಸಕ ಸ್ಥಾನ
ಅಲ್ಲಿ ಪಕ್ಷದ ಒಳಗಡೆ ಇರ್ಲಿ, ಯಾಕೆ ಮಾಡಿದ್ರಿ?
ಹಾಗಾದ್ರೆ ನೀವು ಮಾಡ್ತೀರಾ ಅವ್ರನ್ನ?
ತೆಗಿಲಿಲ್ಲ, ಶಾಸಕ ಸ್ಥಾನ ತೆಗಿ.
ನಿಮ್ಮನ್ನು ಅಲುಗಾಡಿಸೋರು ನೀವು ಮಾಡ್ತೀರಾ?
ನನ್ನನ್ನು ಯಾರು ಅಲ್ಗಾಡ್ಸಕ್ಕಾಗಲ್ಲ.
ಸಂತೋಷ ಸರ್.
ಅಲ್ಲ,
ಯಾರು ಅಲುಗಾಡಿಸ್ತಾರೆ?
ಏ ಕೇಳ್ರಿ ಕೇಳ್ರಿ, ಹೇ ಕೂತ್ಕೋ ರವಿಕುಮಾರ್, ಕೂತ್ಕೊಳಪ್ಪ ಇಲ್ಲಿ.
ಅಲ್ಲ ಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ಯಾರು ಅಲುಗಾಡ್ಸಲ್ಲ, ಇನ್ನೊಂದ್ ತಿಂಗಳಲ್ಲಿ ನಿಮ್ಮಲ್ಲೇ ಅಲುಗಾಡಿಸ್ತಾರೆ.
ನನಗೆ ಯಾರು ಅಲುಗಾಡ್ಸಕ್ಕಾಗಲ್ಲ. ನಾನು ಇದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದು.
ಆಯ್ತು ಸರ್, ಹೇಳಿ ಸರ್.
ಒಂದ್ ಸಾರಿ ಐದು ವರ್ಷ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ದೀನಿ.
ನಿಮ್ಮಂಗೆ ನಾಲ್ಕು ನಾಲ್ಕು ಮಂದಿ ಮಾಡಿಲ್ಲ,
ಆ ನಿಮ್ಮಲ್ಲಿ ಐದು ಜನ,
ನಾಲ್ಕು ಮಂದಿ, ಐದು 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 ಮುಂಜಾನೆ ನಾನು ಹೇಳಿದೆ, ಬೆಳಗ್ಗೆ ಹೇಳಿದೆ, ಬೆಳಗ್ಗೆ ನಾನೇ ಹೇಳಿದೆ ಸರ್ ಐದು ಮಂದಿ ಅಂತೇಳಿ.
ಐದು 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 ಜನ, ಆ ಐದು ಜನ ಆದರು. ಎಷ್ಟು ವರ್ಷದಲ್ಲಿ? ಒಂಬತ್ತು ವರ್ಷದಲ್ಲಿ ಐದು ಜನ ಆದರು. ಅದು ಯಾರು ಅಲ್ಲಾಡ್ತಾ ಎಲ್ಲಿ ಅಲ್ಲಾಡ್ಸಿದ್ರು ಯಾರು? ಓ, ಅವಕಾಶ.
ನಿಮ್ಮನ್ನೇನಂತಾರೆ, ನಮ್ಗೆ ಅವಕಾಶನೇ ನೋಡಿ.
ಯಡಿಯೂರಪ್ಪ ಕಣ್ಣೀರು ಹಾಕಿದ್ದಕ್ಕೆ,
ಈಗ ನಮ್ಮ ಎಚ್ ಕೆ ಪಾಟೀಲ್ರು
ಯಡಿಯೂರಪ್ಪ ಕಣ್ಣೀರು ಹಾಕಿದ್ದಕ್ಕೆ ಅವಕಾಶ ವಂಚಿತರಾದಕ್ಕ.
ಅಲ್ಲ, ನಮ್ಮ ಎಚ್ ಕೆ ಪಾಟೀಲ್ರು, ಕೆ ಎಚ್ ಮುನಿಯಪ್ಪನವರು, ಮಹಾದೇವಪ್ಪನವರು ಎಲ್ಲರೂ ಕಾಯ್ತಾವ್ರೆ, ನಾವು ಒಂದ್ಸಾರಿ ಆಗ್ಬೇಕಲ್ಲ ಅಂತ.
ಆ ಅದು ಮತ್ತೆ ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಅವಕಾಶನೇ ಕೊಡ್ಲಿಲ್ಲ ನೀವು ಅಂದ್ರೆ ಏನ್ ಆಗ್ತಾರೆ ಅವರು?
ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಆ ಸರ್, ನಾವೇನಾದ್ರೂ ಹೇಳಿದ್ರ ಒದ್ದು ಕಿತ್ಕೊಳ್ತೀವಿ ಅಂತ ನಾವ್ ಹೇಳಿದ್ವಾ?
ಹಾ, ನಾನು ನೋಡ್ರಿ, ನಾವು ಹೇಳಿರೋದಲ್ಲ, ನಿಮ್ಮ ವಿರೋಧ ಪಕ್ಷದ ನಾಯಕ ಕೆಳಮನೆಯಲ್ಲಿ ಹೇಳಿರ್ತಕ್ಕಂಥದ್ದು.
ಇಲ್ಲಲ್ಲ, ಅದು ಹೇಳಿಕೆ ಬಂದಿದ್ರಿಂದ ಹೇಳಿದ್ದವರು.
ಅವ್ರು ಹೇಳಿದ್ದು,
ಮುಖ್ಯಮಂತ್ರಿಗಳ ಇಪ್ಪತ್ತೆಂಟರವರೆಗೆ ಅಲುಗಾಡೋದಿಲ್ವಾ?
ಅವರು ಅವರು
ಅಲ್ಲ, ಮುಖ್ಯಮಂತ್ರಿಗಳ ಇಪ್ಪತ್ತೆಂಟರವರೆಗೆ ಅಲುಗಾಡೋದಿಲ್ವಾ?
ಅವ್ರು ಹೇಳಿರ್ತಕ್ಕಂಥದ್ದು ಹೊರತು ನಮ್ಮ ಪಾರ್ಟಿನಲ್ಲಿ ಹೇಳಿಲ್ಲ.
ಮುಖ್ಯಮಂತ್ರಿಗಳ ಇಪ್ಪತ್ತೆಂಟರವರೆಗೆ ಅಲುಗಾಡೋದಿಲ್ವಾ?
ಆಯ್ತು, ಕೂತ್ಕೊಳ್ರಿ ಕೂತ್ಕೊಳ್ರಿ ರವಿಕುಮಾರ್.
ಅಲ್ಲ ಅಲ್ಲ, ಇದನ್ನ ಇಪ್ಪತ್ತೆಂಟರವರೆಗೆ ಅಲುಗಾಡೋದಿಲ್ವಾ?
I am not yielding.
ಸರ್ ಹೇಳಿ ಸರ್,
ನಿಮ್ ಪ್ರಯತ್ನ ಏನ್, ಹುಳಿ ಹಿಂಡಕ್ಕೆ ಏನ್ ಪ್ರಯತ್ನ ಮಾಡಿದ್ರು ಅವೆಲ್ಲ ಏನು ಆಗಲ್ಲ, ಏನು ಆಗಲ್ಲ.
ನಾವು ಪ್ರಯತ್ನ ಮಾಡಲ್ಲ.
ಬಹಳ ಗಟ್ಟಿಯಾಗಿದ್ದೀನಿ ನಾವು, ನಮ್ಮ ಸರ್ಕಾರ ಗಟ್ಟಿಯಾಗಿದೆ. ಇದರಿಂದ ಅಲ್ಲಾಡೋದ ಪ್ರಶ್ನೆನೇ ಇಲ್ಲ. ನಮ್ಮ ಸರ್ಕಾರ
ಇಲ್ಲ.
ಕೂಡಿ ಕೂಡಿ ಮಾರಾಯ, ಕೇಳಿ ಮಾತಾಡೋದು.
ಮುಂದೆ ಎರಡು ವರ್ಷ ಎರಡೂವರೆ ವರ್ಷ ಕಂಪ್ಲೀಟ್ ಮಾಡ್ತದೆ. ಆಮೇಲೆ ಇಪ್ಪತ್ತೆಂಟರಲ್ಲೂ ಕೂಡ ನಾವೇ ಬರ್ತೀವಿ.
ನೂರಕ್ಕೆ ನೂರು ಬಿಜೆಪಿ ಇಪ್ಪತ್ತೆಂಟರ ನಂತರ, ನೂರಕ್ಕೆ ನೂರು ಬಿಜೆಪಿ ಇಪ್ಪತ್ತೆಂಟರ ನಂತರ, ನೂರಕ್ಕೆ ನೂರು.
ಆ, ನೀವು ಯಾವ ಯಾವತ್ತು ಯಾವತ್ತು ಏ ಕೇಳ್ರಿ, ಏ ಕೇಳ್ರಿ ಇಲ್ಲಿ, ಯಾವತ್ತು ಈ ರಾಜ್ಯದ ಜನರ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀರಿ?
ಇವತ್ತೇ ಎಲೆಕ್ಷನ್ ನಡೆದ್ರೆ ನಿಮ್ ಸರ್ಕಾರ ಬರಲ್ಲ. ಇವತ್ತೇ ಎಲೆಕ್ಷನ್ ನಡೆದ್ರೆ ನಿಮ್ ಸರ್ಕಾರ ಬರಲ್ಲ. ಜನ ಮಾತಾಡ್ತವ್ರೆ, ಜನ ಮಾತಾಡ್ತವ್ರೆ.
ಕೂತ್ಗಳಪ್ಪ. ಯಾವತ್ತಾದ್ರೂ ಎರಡ್ ಸಾವಿರದ ಎಂಟು ಇರ್ಬೋದು, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತ ಹದಿನೆಂಟು ಇರ್ಬೋದು, ಯಾವಾಗಾದ್ರೂ ಜನರ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರ?
ಈ ಸಾರಿ ಬರ್ತೀವಿ ಸರ್ ನಾವು.
ಎರಡ್ ಎರಡ್ ಸಾರಿ ಒಂಬತ್ ಎರಡ್ ಸಾರಿ ಅಧಿಕಾರ ಮಾಡಿದ್ರಲ್ಲ, ಯಾವತ್ತಾರು ಬಂದಿದ್ದೀರಾ?
ಈಗ ಸರ್ ಸರ್ ಇನ್ಮೇಲೆ ಬರ್ತೀವಲ್ಲ
ಯಾವತ್ತು ಬಂದಿಲ್ಲ. ಈ ರಾಜ್ಯದ ಜನ ನಿಮಗೆ ಆಶೀರ್ವಾದ ಮಾಡಿಲ್ಲ.
ಸರ್.
ನೀವು ವಾಮ ಮಾರ್ಗದಿಂದ
ಇಪ್ಪತ್ತೆಂಟರವರೆಗೂ
ಈ ಬರ್ಲಿ ಬಿಡ್ಬಾರ,
ಬಂದಿರ್ತಕ್ಕಂಥದ್ದು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಆಪರೇಷನ್ ಕಮಲ,
ಬರಕ್ಕೆ ಬಿಡ್ರಿ.
ಸರ್, ಇಪ್ಪತ್ತೆಂಟರವರೆಗೂ ನೀವೇ ಇದ್ರೆ
ಆಪರೇಷನ್ ಕಮಲ.
ಸರ್, ನೀವೇ ಮುಖ್ಯಮಂತ್ರಿಯಾಗಿ ಇಪ್ಪತ್ತೆಂಟರವರೆಗೂ ಇದ್ರು ನಮಗೇನು ಆಕ್ಷೇಪಣೆ ಇಲ್ಲ, ಆಕ್ಷೇಪಣೆ ಇಲ್ಲ.
ಆ ಕೂತ್ಕೊಳ್ಳಿ,
ಆದ್ರೆ ಆದ್ರೆ ಈ ಇದೇನು ಬ್ರೇಕ್ಫಾಸ್ಟ್ ಯಾಕೆ ಸರ್ ಅದು?
ಬಹಳ ಒಳ್ಳೇದು.
ಆಮೇಲೆ ಡಿನ್ನರ್ ಯಾಕೆ ಸರ್ ಅದು?
ಅವೆಲ್ಲ ಅವೆಲ್ಲ ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ,
ಇದು ಬ್ರೇಕ್ಫಾಸ್ಟ್ ಡಿನ್ನರೇ ಕನ್ಫ್ಯೂಷನ್.
ಇರ್ಲಿ ಇರ್ಲಿ ಬಿಡ್ರಿ.
ಅವೆಲ್ಲ ನಿಮ್ಮ ಭ್ರಮೆ.
ಕೂಡು ಕೇಶವ್, ಕೇಶವ್,
ಮುಖ್ಯಮಂತ್ರಿಗಳು ಕೂತಿದ್ರೆ.
ಏ ಮಾನ್ಯ
ನಾಟಿ ಕೋಳಿ ಯಾಕೆ ಬಂತು ಮತ್ತೆ
ಏ
ಅಧ್ಯಕ್ಷರೇ,
ಮಧ್ಯದಲ್ಲಿ?
ರವಿ, ಕೂಡಪ್ಪ ಕೂಡು.
ಬ್ರೇಕ್ಫಾಸ್ಟ್ ಎಲ್ಲ ಯಾಕೆ ಬಂತು ಸರ್?
ಕೂತ್ಕೊಳ್ರಿ, ನಾವ್ ಏನಾದ್ರು ತಿಂತೀವಿ, ಕೂತ್ಕೊಳ್ಳಪ್ಪ. ನೀನೇನ್ ನೀ ತಿನ್ನೋದಿಲ್ವಾ ನಾಟಿ ಕೋಳಿನ? ಆ ಏ ಬಿಜೆಪಿಗೆ ಹೋಗೋದ್ ಬಿಟ್ಬಿಟ್ಟಿದ್ಯಾ?
ಇಲ್ಲ, ಬಿಟ್ಬಿಟ್ಟಿದೀನಿ ಸರ್, ಬಿಟ್ಬಿಟ್ಟಿದೀನಿ ಸರ್.
ಬುಸ್ ಬಿಟ್ಬಿಟ್ಟಿದ್ಯಾ? ಅದರಿಂದ ಆರ್ ಎಸ್ ಎಸ್ ಪ್ರಭಾವ ಜಾಸ್ತಿ ಆಗ್ಬಿಟ್ಟಿದೆ.